ಇದ್ದಾಗ ಮಾತ್ರ ಮನುಷ್ಯ ಭೂಮಿಯ ಮೇಲೆ ಜೀವನ ಮಾಡಲಿಕ್ಕೆ ಸಾಧ್ಯ. ಹಾಗೇನೆ ಈಗಾಗಲೇ ನಮ್ಮ ಅಧ್ಯಕ್ಷರು, ಇಂದಿನ ಶಾಸಕರು ಸಜ್ಜನರು, ಆ ಎಮ್ಮ ಹೇಳುದು ನೀನು ಒಬ್ಬರಿಗೆ ಸಜ್ಜನ ಅಂತ ಹೇಳಿದ್ದು, ಇಲ್ಲಿರ್ತಕ್ಕಂಥ ಯಾರಿಗೂ ಸಜ್ಜನ ಅಂತ ಹೇಳಿಲ್ಲ ಅಂದ್ರೆ ಎಲ್ಲ ದುರ್ಜನರು ಅಂತ ಹೇಳಿ ಯಾರು ಭಾವಿಸ್ಕೋಬಾರ್ದು ಅಂತ ಹೇಳಿ ನಾನೊಂದು ಅರ್ಥವನ್ನ, ಯಾಕಂದ್ರೆ ಯಾರು ಸಜ್ಜನ ಅಂತ ಅವ್ರೊಬ್ಬರಿಗಾಯ್ತು, ಬೇರೆಯವರೆಲ್ಲ ದುರ್ಜನರಾಗ್ತೀವಿ ನಾವು. ಅದರಿಂದ ದಯಮಾಡಿ ಯಾರು ತಪ್ಪು ಅರ್ಥ ಕಲ್ಪಿಸಬಾರ್ದು ಅಂತ ಹೇಳಿ ಆ ಮನವಿಯನ್ನ ಮಾಡ್ತೇನೆ. ಅದೇನಮ್ಮ, ನೀವು ಒಬ್ಬರಿಗೆ ಹೇಳಿದ್ದು ಸಜ್ಜನ ಅಂತ, ಮತ್ತೆ ಬೇರೆಯವರೆಲ್ಲ ಏನ್ ತಿಳ್ಕೋಬೇಕು? ಅಲ್ಲ, ಸಜ್ಜನನೇ ಇಲ್ಲ ಅಂತ ನಾನು ಹೇಳಲ್ಲ, ಹಂಗಂತ ಬೇರೆಲ್ಲ ದುರ್ಜನರ? ಅದರಿಂದ ಇರ್ಲಿ, ಪಾಪ ಸಜ್ಜನ ಅಂದ್ರೆ ನಮ್ಮೆಲ್ಲರಿಗಿನ ಒಳ್ಳೆ ಮನುಷ್ಯ ಅಂತ ಹೇಳಿರ್ಬೋದು ಅಷ್ಟೇ. ನಾವು ಒಳ್ಳೆಯವರೇನೆ, ನಮ್ಮನ್ನು ಕೆಟ್ಟವರು ದುರ್ಜನ ಅಂತ ತಿಳಿಬೇಡಿ, ನಮ್ಮೆಲ್ಲರಿಗಿನ ಒಳ್ಳೆ ಮನುಷ್ಯ ಅಂತ ಹೇಳ್ಬೋದು ಅಷ್ಟೇ. ಯಾಕಂದ್ರೆ ಹಿಂದೆ ಬಂದ್ರೆ ಒದೆಯೋದಿಲ್ಲ, ಮುಂದೆ ಬಂದ್ರೆ ಆಯೋದಿಲ್ಲ ಅಂತ ಹೇಳಿ ಏನೊಂದು ಗೋವಿನ ಹಾಡಿದೆ, ಅದಕ್ಕೆ ಅವರು ಲಾಯಕು, ನಾವು ಅದಕ್ಕೆಲ್ಲ ಲಾಯಕ್ ಆಗೋದಿಲ್ಲ. ಅದೇ ರೀತಿ ಈ ಸಹಕಾರಿ ಆಂದೋಲನ ಬಹಳ ಉತ್ತಮವಾದಂತಹ ಆಂದೋಲನ ಇದೆ. ಈ ಆಂದೋಲನದಲ್ಲಿ ಸೇವೆ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ನಾವು ಭಾವಿಸ್ಬೇಕು. ನಾವು ಸಹಕಾರಿ ಆಂದೋಲನದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ನಾವು ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಾವು ಸಹಾಯ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳಿರ್ತವೆ. ನಾನೊಬ್ಬ ಸಚಿವ ಇರ್ಬೋದು, ನಾನು ಯಾರಿಗೂ ಏನೋ ವೈಯಕ್ತಿಕವಾಗಿ ಸಹಾಯ ಮಾಡೋಕ್ಕಾಗೋದಿಲ್ಲ. ನೀವೊಂದು ಹಾಲಿನ ಸೊಸೈಟಿನಲ್ಲಿ ಇರ್ಬೋದು, ಅಥವಾ ಒಂದು ವ್ಯವಸಾಯ ಸಹಕಾರ ಸಂಘದಲ್ಲಿ ಇರ್ಬೋದು, ಅಥವಾ ಯಾವುದೇ ಒಂದು ಸಣ್ಣ ವ್ಯವಸಾಯೇತರ ಸಹಕಾರ ಸಂಘಗಳ ಸಾಲ ಸೌಲಭ್ಯ ಕೊಡ್ತಕ್ಕಂಥ ಸಂಸ್ಥೆಗಳಲ್ಲಿರ್ಬೋದು. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ತತ್ಕ್ಷಣವಾಗಿ ಆ ಒಂದು ಮನುಷ್ಯನ ನೆರವಿಗೆ ಹೋಗ್ತಕ್ಕಂಥದ್ದಕ್ಕೆ ಅವಕಾಶಗಳಿದ್ದಾವೆ. ನಾವೆಲ್ಲ ಸಚಿವರಾಗಿರ್ಲಿ, ಅಧಿಕಾರಿಗಳಿರ್ಲಿ, ಯಾರ್ಯಾರು ಕೂಡ ವೈಯಕ್ತಿಕವಾಗಿ ಏನು ಸಹಾಯ ಮಾಡೋಕ್ಕಾಗೋದಿಲ್ಲ, ಸಾಮೂಹಿಕವಾಗಿ ಸಹಾಯ ಮಾಡ್ಬೋದು. ಆದರೆ ವೈಯಕ್ತಿಕ ತೊಂದರೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದಕ್ಕೆ ಸಹಕಾರಿಗಳಿಂದ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಅರ್ಥ ಮಾಡ್ಕೊತೇನೆ. ಹಾಗೇನೆ ಇವತ್ತು ಹಳ್ಳಿಗಾಡಿನಲ್ಲಿ ನಾವಲ್ಲೆಲ್ಲ ಫೋಟೋ ಇಟ್ಟಿದ್ದೀವಿ, ಮಹಾತ್ಮ ಗಾಂಧಿಯವರು ಇಟ್ಟಿದ್ದೀವಿ, ಜವಾಹರ್ಲಾಲ್ ನೆಹರು ಅವರು ಇಟ್ಟಿದ್ದೀವಿ, ಮತ್ತೆ ಎಸ್ ಎಸ್ ಪಾಟೀಲ್ ಇಟ್ಟಿದ್ದೀವಿ, ಕುರಿಯನ್ನವರು ಇಟ್ಟಿದ್ದೀವಿ. ಇವತ್ತು ಎಸ್ ಎಸ್ ಪಾಟೀಲ್ರು 1904ರಲ್ಲಿ ಗದುಗಿನ ಕನಗನಾಳದಲ್ಲಿ ಈ ಪತ್ತಿನ ವ್ಯವಸ್ಥೆಯನ್ನು ಪ್ರಾರಂಭ ಮಾಡದೇ ಇದ್ದರೆ ಇಲ್ಲಿಯವರೆಗೆ ಖಾಸಗಿ ಲೇವಾದೇವಿದಾರರು ಹಳ್ಳಿಗಳಲ್ಲಿ ಏನು ಶೋಷಣೆಯನ್ನ ಮಾಡ್ತಾ ಇದ್ರು ರೈತರನ್ನ, ನಾನು ಕೂಡ ಕೊಟ್ಟಿದ್ದೇನೆ ಪಲ್ಪಟ್ಟಿ. ಸಿದ್ಲಿಂಗಪ್ಪ, ನಿಮ್ಮೂರಾಗೆಲ್ಲ ಇತ್ತೇನೋ ಗೊತ್ತಿಲ್ಲ, ಈ ಪೈಲ ಹಾಕುವಾಗ 100 ರೂಪಾಯಿ ಇಸ್ಕೊಂಡ್ರೆ ಫಸಲು ಬತ್ತಿದಂಗೆ ಒಂದು ಮೂಟೆ ಭತ್ತ ಬೆಳೆದ್ರೆ ಭತ್ತ, ರಾಗಿ ಬೆಳೆದ್ರೆ ರಾಗಿ, ಅವ್ರಿಗೆ ಬಡ್ಡಿ ಕೊಡ್ಬೇಕಾಗಿತ್ತು. ನಾವು ಕೊಟ್ಟಿದ್ವಿ ಪಲ್ ಬಡ್ಡಿ ಅಂತ.
ಹಳ್ಳಿಗಾಡಿನಲ್ಲಿ ಇದ್ದಂಥ ವ್ಯವಸ್ಥೆ ನಾನು ಹೇಳೋದು. ನಾವು ಅದರಲ್ಲಿ ಒಬ್ಬರು ಬಾಕಿ ನಾನು ಕೂಡ ಕೊಟ್ಟಿದ್ದೇವೆ. ನಾವು ಒಂದ್ಸಲ ಚಿಕ್ಕ ಹುಡುಗರು, ನಾವೆಲ್ಲ ಬೇಸಾಯ ಮಾಡ್ತೇವೆ. ಎತ್ತಿನ ಗಾಡಿಲೆಲ್ಲ ತುಂಬಿಕೊಂಡು ಹೋಗಿ ಸಾಲ ಕೊಟ್ಕೊಂಡು ಮನೆಗೆ ತುಂಬಿಬಂದ್ಬಿಟ್ಟು ನಮ್ಗೆಲ್ಲ ಗೊತ್ತಿರಲ್ಲ, ಏನೋ ಪಾಪ ಅಲ್ಲಿ ಸ್ಟೋರ್ ಮಾಡಕ್ಕೇನೋ ಒಪ್ಕೊಂಡು ಅಲ್ಲಿ ತುಂಬ ಬಂದಿದೀವೇನೋ ಅಂತ ಅನ್ಕೊಂತೀವಿ. ಹಂಗೆಲ್ಲ ನಾವು ಬಡ್ಡಿಗೆ ಕೊಟ್ಟರು ಅಂತ ನಮ್ಮ ತಾತ ಹೇಳ್ತಾರೆ. ನಾವು ಏನಪ್ಪ ಈ ಥರ ದುಸ್ಥಿತಿ ನಮ್ದು ಅಂತ ಹೇಳಿ ಅನ್ಕೊಳ್ತಾ ಆ ಜೀವನವನ್ನ ಅದನ್ನೆಲ್ಲ ತಪ್ಪಿಸ್ಬೇಕು ಅಂತೇಳಿ ಪಾಪ ಮಹಾರಾಯ ಆ ದಿವಸ ಸಹಕಾರಿ ಆಂದೋಲನದಲ್ಲಿ ಪತ್ತಿನ ವ್ಯವಸ್ಥೆಯನ್ನ ಮಾಡಿ, ಹಾಗೆ ಕುರಿಯನ್ನವರು ಕೂಡ ಹಳ್ಳಿಗಾಡಿನಲ್ಲಿ ಆರ್ಥಿಕ ಚಟುವಟಿಕೆಗಳು ನಡೀಬೇಕು, ಹಳ್ಳಿಗಾಡಿನ ಜನರ ಕೈಯಲ್ಲಿ ಹಣ ಚಲಾವಣೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹೈನುಗಾರಿಕೆಯನ್ನ ಪ್ರಾರಂಭ ಮಾಡಿ. ಇವತ್ತು ಆ ಹೈನುಗಾರಿಕೆ ಇಲ್ಲದೆ ಇದ್ರೆ ನಿಮ್ಗೆ 10 ದಿವಸಕ್ಕೊಂದ್ಸರಿ ದುಡ್ಡು ಬರ್ತೈತಲ್ಲ, ಯಾರಿಗೂ ದುಡ್ಡೇ ಬರೋದಿಲ್ಲ. ಇವತ್ತು 10 ದಿವಸಕ್ಕೊಮ್ಮೆ ನಿಮಗೆ ಬಟವಾಡೆ ಬರ್ತದೆ ರೆಗ್ಯುಲರ್ ಆಗಿ. ಹಣಕಾಸಿನ ಚಟುವಟಿಕೆ ಆರ್ಥಿಕವಾಗಿ ಕೂಡ ಹಳ್ಳಿಗಾಡಿನಲ್ಲಿ ನಡೀತಾ ಇದೆ ಅಂದ್ರೆ ಇವತ್ತು ಹೈನುಗಾರಿಕೆಯಿಂದ ಮಾತ್ರ ಸಾಧ್ಯ. ಆದ್ರಿಂದ ಹೈನುಗಾರಿಕೆಯಿಂದ ಇನ್ನೂ ಹೆಚ್ಚು ಹೆಚ್ಚು ಜನರು ಹೈನುಗಾರಿಕೆಯಲ್ಲಿ ತೊಡ್ಕೋಬೇಕು. ಆ ಹೈನುಗಾರಿಕೆಯಲ್ಲಿ ಏನು ಉತ್ಪಾದಿತ ಹಾಲಿದೆ, ಹಾಲನ್ನು ಹೆಚ್ಚು ಹೆಚ್ಚು ಮಾರಾಟ ಮಾಡ್ತಕ್ಕಂಥದ್ದಕ್ಕೂ ಕೂಡ ಮಾರ್ಗಗಳನ್ನ ಬಳಸಬೇಕು, ಹುಡುಕ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೆಎಂಎಫ್ ವತಿಯಿಂದಲೂ ಕೂಡ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದೆ.